ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ನಾವು ಎರಡು ಕಾನೂನುಗಳ ಬಗ್ಗೆ ಮಾತಾಡಬೇಕು. ಒಂದು, ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಕೆಡವಲಾದ ಅಕ್ರಮ ದೇವಸ್ಥಾನಗಳು ಏನಿವೆಯಲ್ಲ, ಅವುಗಳಿಗೆ ಮತ್ತೆ ರಕ್ಷಣೆ ಕೊಡ್ತೀವಿ ಅನ್ನುವಂಥದ್ದು.
ಕೇವಲ ಅಕ್ರಮ ದೇವಸ್ಥಾನ ಮಾತ್ರ ಅಲ್ಲ, ಅಕ್ರಮ ಚರ್ಚ್ಗಳು ಮತ್ತು ಎಸ್ ಎಸ್ ಎಸ್
ಹಾಂ ಹಾಂ ಎಲ್ಲ ಧಾರ್ಮಿಕ ಸ್ಟ್ರಕ್ಚರ್ಗಳ ವಿಷಯ. ಹಾಗೇನೆ ಇನ್ನೊಂದು, ಬಲವಂತದ ಮತಾಂತರ ಇದ್ದರೆ ಅದರ ವಿರುದ್ಧ ನಾವು ಕ್ರಮ ತಗೋತೀವಿ ಅನ್ನುವ ವಿಷಯದ್ದು. ಅಂದರೆ ಇವೆರಡು ಏನನ್ನ ಇಂಡಿಕೇಟ್ ಮಾಡುತ್ತೆ?
ಒಂದು ಇದು ಎರಡಕ್ಕೂ ಸಂಬಂಧಪಟ್ಟಾಗ ಒಂದು ವಿಧಾನಸಭೆಯಲ್ಲಿ ಮಸೂದೆ ಅಂಗೀ ಏನು ವಿಧೇಯಕ ಮಂಡಿಸಿ ಅಂಗೀಕಾರವನ್ನು ಪಡೆದಿದೆ. ಅದು ಹಿಂದೂ ದೇವಾಲಯ ಅಂತಲ್ಲ, ಧಾರ್ಮಿಕ ಕಟ್ಟಡಗಳ ರಕ್ಷಣೆ ಅನ್ನುವ ಮಾತನ್ನು ಅದು ಹೇಳುತ್ತೆ. ಇನ್ನೊಂದು ಆ್ಯಂಟಿ ಕನ್ವರ್ಷನ್ ಲಾ ತರ್ತೀವಿ ಅನ್ನೋ ಮಾತನ್ನು ರಾಜ್ಯ ಗೃಹ ಸಚಿವರು ಹೇಳಿದ್ದು. ಸೊ ಮೊದಲನೇ ವಿಚಾರಕ್ಕೆ ನಾವು ಬರೋಣ ಗೌಡ್ರೆ. ಧಾರ್ಮಿಕ ಕಟ್ಟಡಗಳ ರಕ್ಷಣೆ ಮಾಡಬೇಕು ಅನ್ನುವುದು ಉದ್ದೇಶ. ಅಲ್ಲ, ತಮಗೆ ಗೊತ್ತಿದೆ ಮೈಸೂರಿನಲ್ಲಿ ಏನಾಯಿತು, ನಂತರ ಅದರ ಪಡೆದಂಥ ರಾಜಕೀಯ ಬಣ್ಣ, ಬೇರೆ ಬೇರೆ ರಾಜಕೀಯ ಪಕ್ಷಗಳು ಅದಕ್ಕೆ ನೀಡಿದ ಪ್ರತಿಕ್ರಿಯೆ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಈ ವಿಚಾರದಲ್ಲಿ ತಮ್ಮ ಬಣ್ಣವನ್ನು ಬದಲಿಸಿವೆ ಅನ್ನೋದು ಭಾಳ ಸ್ಪಷ್ಟವಾದ್ದು. ಅದರ ಬಗ್ಗೆ ನಾವು ಮಾತನಾಡೋಣ. ಅದರಂತೆ ನನಗೆ ಅನಿಸುವುದು, ನೀವು ಕೆಡವುವ ಮಾತನ್ನಾಡುವಾಗ ಅದನ್ನು ಕಟ್ಟುವ ಬಗ್ಗೆ ಕೂಡ ನಾವು ಆಲೋಚನೆ ಮಾಡಬೇಕು. ದೇಶದಲ್ಲಿ ಧಾರ್ಮಿಕ ಕಟ್ಟಡಗಳನ್ನು, ದೇವಸ್ಥಾನವನ್ನು, ಚರ್ಚನ್ನು, ಮಸೀದಿಯನ್ನು ಬದು ಕಟ್ಟೋದಕ್ಕೊಂದು ನಿಯಮ ಇದೆಯಾ? ಎಲ್ಲಿ ಕಟ್ಟಬೇಕು, ಎಲ್ಲಿ ಕಟ್ಟಕೂಡ್ದು ಇದೆಯಾ? ಇದು ಪ್ರಶ್ನೆ ಮೊದಲು. ದೇವಸ್ಥಾನಗಳನ್ನು ಮನಸ್ಸಿಗೆ ಬಂದ ಹಾಗೆ ಕಂಡ ಕಂಡಲ್ಲಿ ಕಟ್ಟೋದೇನಿದೆ ಅದೊಂದು ಉದ್ಯಮವಾಗಿ ಬೆಳೆದಿದೆ ಅಂತ ನಾನು ಬೆಂಗಳೂರಿನಲ್ಲೇ ಬೇಕಾದಷ್ಟು ತೋರಿಸ್ಬಲ್ಲೆ, ನಮ್ಮ ವಿಜಯನಗರ ಏರಿಯಾದಲ್ಲೇ ತೋರಿಸ್ಬಲ್ಲೆ. ಇದ್ದಕ್ಕಿದ್ದ ಖಾಲಿ ಜಾಗ ಇದ್ದರೆ ತಂದು ದೇವರನ್ನು ಪ್ರತಿಷ್ಠಾಪಿಸೋದು, ನಂತರ ಅದೊಂದು ದೇವಸ್ಥಾನವಾಗಿ ಪರಿವರ್ತನೆ ಆಗೋದು, ಭಕ್ತರು ಬರೋಕ್ಕೆ ಹೋಗೋದು ಒಂದು. ಸೊ ಇದು ಬೆಳೀತಾ ಬಂದಿದೆ. ಅದ್ರ ಮೂಲಕ ನೀವು ಹಲವು ರೀತಿಯ ಒಂದು ಈ ಸರ್ಕಲ್ಗಳಲ್ಲಿ ಬಂದು ಕುತ್ಕೊಬಿಡ್ತಾರೆ. Not only ದೇವಸ್ಥಾನದ ಜೊತೆಗೆ ಈ ಮೂರ್ತಿಗಳು ಕಟ್ಟೋದು, ಅದ್ರ ಬಗ್ಗೆನೂ ಪ್ರಾರಂಭ ಆಗಿದೆ, ಆಯಿತಾ. ನಟರ ಮೂರ್ತಿಗಳನ್ನ ತಂದು ನಿಲ್ಲಿಸ್ಬಿಡೋದು ಇದಕ್ಕಿದ್ದಂಗೆ, ಆಯಿತಾ. ನಂತರ ಕನ್ನಡ ಯಾವುದೋ ಒಂದು ತಂದು ಮೂರ್ತಿ ನಿಲ್ಲಿಸ್ಬಿಡೋದು. ಒಂದು ಅದು ಟ್ರಾಫಿಕ್ ಮೇಲೆ ಬೀರುವ ಪರಿಣಾಮ, ಅಲ್ಲಿಯ ಸಂಚಾರದ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ. ನೀವು ಅದನ್ನ ಕೆಡಗಕ್ಕೆ ಹೋಗ್ಬಿಟ್ರೆ ಅದು ಬೇಡ, ಕನ್ನಡದವ್ರನ್ನೂ ಮುಟ್ಟಂಗಿಲ್ಲ, ದೇವರನ್ನಂತೂ ಮುಟ್ಟಂಗೇ ಇಲ್ಲ, ಆಯಿತಾ. ಯಾವುದೇ ಧಾರ್ಮಿಕ ಸ್ಥಳ ಮುಟ್ಟಂಗಿಲ್ಲ. ನೀವು ಕಂಡಲ್ಲಿ ತರೋದು, ನಿಲ್ಲಿಸೋದು, ಅಲ್ಲಿ ಟ್ರಾಫಿಕ್ ತೊಂದರೆ, ಇನ್ನೊಂದು ತೊಂದರೆ, ಮತ್ತೊಂದು ತೊಂದರೆ. ಇದಕ್ಕೆ ಯಾಕೆ ನೀವು ಗಟ್ಟಿ ನೀವು ನಿಯಮ ಮಾಡಲ್ಲ? ಮತ್ತು ಒಂದು ಪ್ರದೇಶಕ್ಕೆ ಎಷ್ಟು ದೇವಸ್ಥಾನ ಬೇಕು ಅಂತ ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಗೆ ಎಷ್ಟು ಎಷ್ಟು ಕೋಟಿ ರೀ? ಮೂವತ್ತು ಕೋಟಿನ, ಮುನ್ನೂರು ಕೋಟಿನ? ಇವೆ ಎಲ್ಲ ದೇವರಿಗೂ ನೀವು ದೇವಸ್ಥಾನ ಮಾಡ್ರೆ ಮನುಷ್ಯ ಇರೋದಿಲ್ಲಪ್ಪ.
ಮೊದಲು ಮೇಜರ್ ದೇವರುಗಳಿವೆ, ಮೈನರ್ ದೇವರುಗಳಿವೆ, ಗ್ರಾಮಾಂತರ ಪ್ರದೇಶ ಶಕ್ತಿ ದೇವತೆಗಳಿವೆ. ಅದ್ರ ಜೊತೆ ಇತ್ತೀಚೆಗೆ ಬಂದಂಥ ಈ ಅಮ್ಮಂದಿರೆಲ್ಲ ಇದ್ದಾರೆ ಗೊತ್ತಾ ನಿಮಗೆ? ಅಕ್ಕಮ್ಮನ ದೇವಸ್ಥಾನ, ತಮ್ಮ ತಂಗಿ ದೇವಸ್ಥಾನ, ಈ ರೀತಿ ಪ್ಲೇಗಮ್ಮನ ದೇವಸ್ಥಾನ, ಅಣ್ಣಮ್ಮನ ದೇವಸ್ಥಾನ ಅಲ್ವಾ? ಈ ಕರೋನಮ್ಮನ ದೇವಸ್ಥಾನ ಇನ್ನು ಪ್ರಾರಂಭ ಆಗ ಕರೋನಾ ಬಂದ ಮೇಲೆ. ನೀವು ನಮಗೆ ಮುನ್ನೂರು ಕೋಟಿ ನಾನ್ನೂರು ಕೋಟಿ ದೇವರು ಇಟ್ಕೊಂಡವರು ಮನುಷ್ಯರಿಗೆ ಬದುಕಕ್ಕೆ ಜಾಗ ಇಲ್ಲ, ನಮಗೆ ಓಡಾಡೋಕ್ಕೆ ಜಾಗ ಇಲ್ಲ, ಉಸಿರಾಟಕ್ಕೆ ಗಾಳಿ ಇಲ್ಲ. ನೀವು ಇಲ್ಲಿ ಎಲ್ಲೆಲ್ಲಿ ನಿರ್ಮಾಣ ಮಾಡ್ತೀರಿ? ಮೊದಲು ನಿರ್ಮಾಣವನ್ನು ಎಲ್ಲೆಲ್ಲಿ ಮಾಡಬೇಕು ಅನ್ನೋದಕ್ಕೊಂದು ಮಾರ್ಗಸೂಚಿ ಇರಬೇಕು, ಅದನ್ನು ಕಟ್ಟುನಿಟ್ಟಾಗಿ ಮಾಡಬೇಕು. ಪಾರ್ಕ್ಗಳಲ್ಲಿ ಬರೋದು, ದೇವಸ್ಥಾನ ಮಾಡೋದು, ಜಾಗ ಹೊಡ್ಕೊಂಡು ಹೋಗೋದು. ನೀವು ಯಾವುದೇ ಏರಿಯಾದಲ್ಲಿ ಹೋಗಿ ನೋಡಿ, ನೀವು ಒಂದು ದೇವ್ರು ಬಂದು ಮೊದಲು ಕೂತ್ಕೊಳ್ಳುತ್ತೆ, ದೇವ್ರು ಕೂತ್ಕೊಂಡ ಮೇಲೆ ಅಕ್ಕಪಕ್ಕದ ಜಾಗಗಳೆಲ್ಲ ಕಬಳಿಸ್ತಾರೆ. ಮೈದಾನಗಳು, ಬೆಂಗಳೂರ ಭಾಳಷ್ಟು ಮೈದಾನಗಳು ದೇವಸ್ಥಾನದ ಅಂಗಳಗಳ ಪರಿವರ್ತನೆ ಆಗ್ಬಿಟ್ಟಿವೆ. ಇದನ್ನು ಬದಲಬೇಕಲ್ವ? ಇದಕ್ಕೆ ನೀವು ಧಾರ್ಮಿಕ ಒಂದು ಕೊಟ್ಬಿಟ್ಟು ಹಿಂದೂಗಳದ್ದನ್ನು ಮಾತ್ರ ಮುಟ್ತೀರಿ, ಅಲ್ಲಿಲ್ವೇ ಇಲ್ಲ. ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಆರ್ಡರ್ ಪ್ರಕಾರ ಒಂದು ಸಣ್ಣ ಚರ್ಚನ್ನು ಕೂಡ ಮಾಡಲಾಗಿತ್ತು, ಅದರಂತೆ ಗೋರಿಗಳು ಯಾವುದೋ ಮೈಸೂರಿನೊಂದು ಮಾಡಲಾಗಿತ್ತು. ಅದಕ್ಕೊಂದು ಕೋರ್ಟು ಒಂದು ಒಂದು ತಲೆ ಇರುತ್ತಲ್ವ? ಇದ್ರ ಬಗ್ಗೆ ಚರ್ಚೆ ನಡೆದಿದ್ದೇನು? ವಿಧಾನಸಭೆಯಲ್ಲಿ ಮಸೂದೆ ಪ್ರಾರಂಭ ಆಗುವ ಈ ವಿಚಾರದಲ್ಲಿ ದೇವರು ಮುಟ್ಟಬಾರ್ದಪ್ಪ ಅಂಥೇಳಿ ಎಲ್ಲ ರಾಜಕೀಯ ಪಕ್ಷಗಳು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿವೆ. ಕಾಂಗ್ರೆಸ್ಸು, ಜೆ ಡಿ ಎಸ್ಸು ಅವ್ರು ಬಿ ಜೆ ಪಿಗಿಂತ ಜಾಸ್ತಿ ಕುಣಿತಾರೆ. ಅಯ್ಯೋ ನಮ್ಮ ದೇವರು ನಮ್ಮ ದೇವರು ನಮ್ಮ ದೇವರು ನಮ್ಮ ದೇವ್ರು ಮುಟ್ರು ಹುಷಾರಿ, ಶಾಪ ಕೊಟ್ಬಿಡ್ತಾರೆ ನಮ್ಮ ದೇವರು. ಯಾಕೆ? ವಾಯ್? ಮತ ಪಡೆಯೋದಕ್ಕೆ. ನೀವು ದೇವಸ್ಥಾನಗಳನ್ನಾಗಲಿ ಧಾರ್ಮಿಕ ಸ್ಥಳಗಳನ್ನು ಅಕ್ರಮವಾಗಿ ನಿಲ್ಲಿಸಬೇಡಿ ಅನ್ನುವ ಧೈರ್ಯ, ಶಕ್ತಿ ಈ ಯಾವ ನನ್ನ ಮಕ್ಕಳಿಗೂ ಇಲ್ಲ. ಬಿ ಜೆ ಪಿಯವರಿಗೂ ಇಲ್ಲ, ಜೆ ಡಿ ಎಸ್ನವರಿಗೂ ಇಲ್ಲ, ಕಾಂಗ್ರೆಸ್ಸಿಗೂ ಇಲ್ಲ. ಅದಕ್ಕೆಲ್ಲ ಒಕ್ಕೊರಲಿನಲ್ಲಿ ನೀ ಯಾರಿರ್ಬೇಕಾದ್ರೆ ಜಾಸ್ತಿ ದೇವಸ್ಥಾನ ಕೆಡೋದ್ರು ಅಂತ ಜಗಳ ಮಾಡ್ಕೊತವೆ. ಅವ್ರು ಆರ್ ಅಶೋಕು ಅವರು ಕಾಂಗ್ರೆಸ್ ಇದ್ದಾಗಲೂ ಕೆಡಗಿದ್ರು, ಸಿದ್ದರಾಮಯ್ಯ ಇದ್ದಾಗಲೂ ಕೆಡಗಿದ್ರು. ಈಗ ಹೇಳ್ತಾನೆ ಕಾಂಗ್ರೆಸ್ ಇದ್ದಾಗ ಅದೇನೋ ಒಂದು ವರ್ಡ್ ಯೂಸ್ ಮಾಡಿದ್ದಾನೆ ಅಶೋಕ್ ನಿನ್ನೆ ಹೌಸ್ನಲ್ಲಿ, over act of a D C ಅಂತ. ನಾನು what over act? ಜಿಲ್ಲಾಧಿಕಾರಿಗಳು ಓವರ್ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಏನು ಓವರ್ ಆ್ಯಕ್ಟ್ ಮಾಡಿದ್ದಾರೆ? Why don't you take a action ಆಗಿರೋ ಟೀಮ್? ಓವರ್ ಆ್ಯಕ್ಟ್ ಮಾಡಿದರೆ ನೀವು ನಿಮ್ಮ ರಾಜಕೀಯ ಕಾರಣಕ್ಕಾಗಿ ದೇವರನ್ನು ಬಳಸಿಕೊಳ್ಳುವ ಪರಂಪರೆ ಇದೆಯಲ್ಲ, ಅದರ ಮುಂದುವರಿದ ಭಾಗ. ಮತ್ತು ಈ ವಿಚಾರ ಬಹಳ ಸ್ಪಷ್ಟವಾಗಿ ತೋರಿಸಿದೆ, ಧಾರ್ಮಿಕ ಸ್ಥಳಗಳನ್ನು ಮುಟ್ಟೋದಕ್ಕೆ ಯಾವ ರಾಜಕೀಯ ಪಕ್ಷಗಳು ಸಿದ್ಧ ಇಲ್ಲ, ಅದನ್ನು ಮಾಡಿಕೂಡ್ದು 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 ಅಂತಿದ್ದಾರೆ. ಸೊ ಈ ಕಾನೂನು ಕೆಲವು ಕ್ಲಾರಿಫಿಕೇಷನ್ ಬೇಕು. ನಾನು ಆ ಮಸೂದೆ ಕೆಲವು ಭಾಗಗಳನ್ನ ನೋಡಿದೆ ನಾನು. ಸೊ ನೀವು ರಕ್ಷಣೆ ಕೊಡ್ತೀರಿ ಅಂದರೆ ನನಗೆ ಅನುಮಾನ ಬರೋದು, ಇನ್ನಷ್ಟು ದೇವಸ್ಥಾನಗಳು ಹುಟ್ಟುತ್ತವೆ, ಇನ್ನಷ್ಟು ಚರ್ಚ್ಗಳು ಹುಟ್ಟಬೋದು ಅಲ್ವಾ? ಈ ಚರ್ಚ್ಗಳದ್ದು ಸ್ಪ್ರೆಡ್ ಆಗಿದೆ ನಿಮಗೆ. ಅದು ಹೊಸ ಸದನದಲ್ಲಿ ನಿನ್ನೆ ಚರ್ಚೆ ಆಯಿತು. ಮೋಸ್ಟ್ಲಿ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಈ ತಾಂಡಾಗಳ ಇವೆಯಲ್ಲ, ಅಲ್ಲಿ ಕನ್ವರ್ಷನ್ ಜಾಸ್ತಿ ಆಗ್ತಾಯಿದೆ, ಚರ್ಚ್ಗಳು ಬರ್ತಾ ಇದ್ದಾವೆ. ಎಸ್, ಮಿಷನರಿ ಆ ಕೆಲಸನೂ ಮಾಡ್ತಾರೆ. ಅದರಲ್ಲೊಂದು ಪ್ರಶ್ನೆ ಕೂಡ ಇದೆ.
ಏನು ಅಂದರೆ ಧಾರ್ಮಿಕ ಸ್ವಾತಂತ್ರ್ಯ ಅಂದರೆ ಏನು, ಇದನ್ನು ನಾವು ಹಾಗೆ ಹೇಳ್ತೇವೆ, ಅದನ್ನು ನಾವು ಚರ್ಚೆ ಮಾಡಬೇಕಾಗಿದೆ. ಸೊ ಒಟ್ಟಾರೆ ನನಗನ್ನಿಸುವ ಹಾಗೆ ಎಲ್ಲ ರಾಜಕೀಯ ಬ ಪಕ್ಷಗಳು ಬೆತ್ತಲೆಯಾಗಿವೆ, ಸಿದ್ಧಾಂತ ಆಗಲಿ ಸ್ಪಷ್ಟತೆ ಆಗಲಿ. ಅಲ್ರಿ, ನಮ್ಮ ನಗರ ಸೌಂದರ್ಯ ಉಳಿಸ್ಕೋಬೇಕಾದ್ರೆ ಕಂಡು ಕಂಡಲ್ಲಿ ಮೂರ್ತಿ ಕಲ್ಕೊಂಡ್ರೆ ಏನು ರೀ ಸಾಯಣ ಇದು? ಇದು ಯಾವ ಸಿಚುವೇಶನ್ ಬಂತು? ನನಗೆ ಇದರ ಕತೆ ನೆನಪಾಗುತ್ತೆ ರಾಮಾಯಣದ್ದು. ರಾಮಾಯಣದಲ್ಲಿ ಗೊತ್ತಿರ್ಬೋದು ನಿಮಗೆ, ದಶರಥ ಸತ್ತೋಗ್ತಾನಲ್ವ, ಆ ಮಹಾರಾಜರೆಲ್ಲ ಸತ್ತಿದ್ರೆ ಅವ್ರ ಮೂರ್ತಿ ಇಡೋಕ್ಕೆ ಒಂದು ಜಾಗ ಮಾಡಿದ್ರಂತೆ. ಭರತ ಔಟ್ ಆಫ್ ಸ್ಟೇಷನ್ ಆಗಿದ್ದ ಆಗಿದ್ದ ಇಲ್ಲ ಬೇರೆ ವಿಸಿಟ್ ಮಾಡಿದ್ದ. ಅವ್ನು ಅವನಿಗೆ ಗೊತ್ತಿಲ್ಲ ಅಪ್ಪ ಸತ್ತಿದ್ದು. ಅವ್ನು ರಿಟರ್ನ್ ಬಂದಾಗ ಫಸ್ಟು ಅವರು ಪಿತೃಗಳು ಇದ್ದಂಥ ಇದಕ್ಕೆ ಆ ಸ್ಥಳಕ್ಕೆ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಟಾಗ ಎಲ್ಲ ಕಡೆ ನೋಡ್ತಾನೆ, ತನ್ನ ಅಪ್ಪನ ಮೂರ್ತಿನೂ ಕಾಣುತ್ತೆ. ಓ, ತಂದೆ ಸತ್ತೋಗಿದ್ದಾನೆ ಅಂತ ಅವ್ರು ರಿಯಾಕ್ಟ್ ಮಾಡ್ತಾನೆ. ಹಂಗೆ ಮೂರ್ತಿ ಮಾಡೋದಿತ್ತು. ಹೋಗಲಪ್ಪ, ನೀವು ಅಂಥದ್ದಾರು ಒಂದು ಜಾಗ ಮಾಡ್ರಪ್ಪ, ಕಂಡು ಕಂಡಲ್ಲಿ ಮೂರ್ತಿ ಮಾಡ್ತೀರಿ, ಆ ಮೂರ್ತಿಗಳ ಮೇಲೆ ಕಾಗೆ ಗೀಗೆ ಪಕ್ಷಿಗಳು ಬಂದು ಕೂತು ಅವರು ಮಲವಿಸರ್ಜನೆ ಮಾಡ್ತವೆ, ಅದ್ರ ಮೇಲೆ ಬೀಳ್ತವೆ. ಅಥವಾ ಇನ್ಯಾವ ನನ್ನ ಮಗ ಆಗದಿದ್ದವ್ರು ಇರ್ತಾರೆ, ಅವ್ರು ಬಂದು ಆ ಮೂರ್ತಿದೇನೋ ಒಂದು ಕಿತ್ತಾಕ್ತಾರೆ, ಜಗಳ ಶುರು, ಹೊಡೆದಾಟ ಶುರು, ರಕ್ತಪಾತ ಶುರು. ಬದುಕಿದ್ದವ್ರ ಬಗ್ಗೆ ತಲೆ ಕೆಡಿಸೋದ ನಾವು ಈ ಸತ್ತವ್ರ ಮೂರ್ತಿ ಇಟ್ಕೊಂಡು ರಾಜಕಾರಣ ಮಾಡ್ತೀವಿ, ಇದು ಒಂದು ಕಡೆ. ಇನ್ನೊಂದು ಕಡೆ ದೇವ್ರು ಇಟ್ಕೊಂಡು ರಾಜಕಾರಣ ಮಾಡ್ತೀವಿ. ಇದೇ ಅಪಾಯಕಾರಿಯಾದ ಸ್ಥಿತಿ ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ಇವತ್ತಿನ ದಿನಗಳಲ್ಲಿ ಯಾವುದೇ ಧಾರ್ಮಿಕ ಕೇಂದ್ರ ಪವಿತ್ರದ ತಾಣವಾಗಿ, ಪಾವಿತ್ರ್ಯತೆಯ ತಾಣವಾಗಿ ಉಳಿದಿಲ್ಲ. ಇಂಥ ಹೊತ್ತಲ್ಲಿ ಇಂಥ ಅಕ್ರಮ ಯಾವುದೇ ಧಾರ್ಮಿಕ ಸ್ಟ್ರಕ್ಚರ್ಗಳಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ರಾಜಕೀಯ ಕಾರಣಕ್ಕಾಗಿ ಸರ್ಕಾರ ಹೊರಟಿರೋದು ಮತ್ತೆ ಅಕ್ರಮಕ್ಕೇನೆ, ಅಂದರೆ ಧಾರ್ಮಿಕ ಕೇಂದ್ರದೊಳಗೆ ನಡೆಯುವ ಅಕ್ರಮಕ್ಕೂ ಜಾಗ ಕೊಟ್ಟ ಹಾಗೆ ಅಲ್ವಾ?
ಇದು ಅದು ಹೇಗೆ ಗೊತ್ತಾ ನಿಮಗೆ, ಅವರಿಗೆ ಧರ್ಮದ ನಿಜವಾದ ಅರ್ಥ ಏನಿದೆ ಅದು ಗೊತ್ತಿಲ್ಲದಿದ್ದವ್ರ ಸಮಸ್ಯೆ. ಇವರೆಲ್ಲ ಧರ್ಮದ ವ್ಯಾಪಾರಿಗಳು ಅಂತ ಅಲ್ವಾ, ಇವರು ಟ್ರೇಡರ್ಸ್. ಇವರು ಇವರಿಗೆ ಧರ್ಮದ ಯಾವುದೇ ರೀತಿಯ ಜ್ಞಾನ ಇಲ್ಲ. ಹಿಂದೂ ಧರ್ಮದಲ್ಲಿ ಮೂರ್ತಿ ಪೂಜೆ ಅನ್ನುವುದಿದೆಯಲ್ಲ, ಮೂರ್ತಿ ಪೂಜೆ ಬಂದಿದ್ದೇ ತುಂಬ ಲೇಟಾಗಿ. ಮೂರ್ತಿ ಪೂಜೆ ಮೊದಲು ಬಂದಿರಲಿಲ್ಲ. ನೀವು ವೇದ ಕಾಲದಲ್ಲಿ ಹಿಂದೂ ಧರ್ಮದಲ್ಲಿ ನಾವು ಪಂಚಭೂತಗಳ ಪೂಜೆಯನ್ನು ಮಾಡ್ತಿದ್ವಿ, ಗಾಳಿಯನ್ನು ಪೂಜೆ ಮಾಡ್ತೀವಿ, ಅಗ್ನಿಯನ್ನು ಪೂಜೆ ಮಾಡ್ತಿದ್ವಿ, ನೀರನ್ನು ಪೂಜೆ ಮಾಡ್ತಿದ್ವಿ, ಆಕಾಶವನ್ನು ಪೂಜೆ ಮಾಡ್ತಿದ್ವಿ, ಭೂಮಿಯನ್ನು ಪೂಜೆ ಮಾಡ್ತಿದ್ವಿ. ಅದಾದ ಮೇಲೆ ಮೂರ್ತಿ ಪೂಜೆಯ ಪರಂಪರೆ ಪ್ರಾರಂಭ ಆಯಿತು. ಇಸ್ಲಾಂನಲ್ಲಿ ಮೂರ್ತಿ ಪೂಜೆನೇ ಇಲ್ಲ ಅಲ್ವಾ? ಸೊ ಈ ಮೂರ್ತಿ ಪೂಜೆಯ ಪ್ರಾರಂಭ ಆದ ತಕ್ಷಣ ಅದಕ್ಕೊಂದು ಆಚರಣೆಗಳು ಹುಟ್ಟುಕೊಂಡು, ಆಚರಣೆಗಳ ದಾರಿ ಮಾತ್ರ. ದೇವರನ್ನು ನೀವು ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುವುದಕ್ಕಿಂತ ನಮ್ಮ ನಮ್ಮ ಹೃದಯಗಳಲ್ಲಿ ದೇವಸ್ಥಾನವನ್ನು ನಾವು ಪ್ರತಿಷ್ಠಾಪಿಸ್ಕೋಬೇಕು ಅನ್ನೋ ಮಾತನ್ನು ಬಸವಣ್ಣ ಕೂಡ ಹೇಳ್ತಾರೆ. ನಮ್ಮ ಹೃದಯದ ಒಳಗಡೆ ದೇವರಿದ್ದರೆ ನಾವು ನ್ಯಾಯವಂತರಾಗ್ತೀವಿ, ನಮ್ಮ ಹೃದಯದ ಒಳಗಡೆ ದೇವರಿದ್ದರೆ ನಾವು ಅತ್ಯಾಚಾರ ಮಾಡಲ್ಲ, ನಮ್ಮ ದೇವ ದೇಹದ ಒಳಗಡೆ ದೇವರಿದ್ದರೆ ನಾವು ಮನುಷ್ಯರಾಗಿ ಬದುಕೋದಕ್ಕೆ ಸಾಧ್ಯ. ಆದ್ದರಿಂದ ನಮ್ಮ ಒಳಗಡೆ ದೇವರನ್ನು ಇಟ್ಟುಕೊಂಡು ಪೂಜಿಸಬೇಕಾದ ಮುಖ್ಯನೇ ಹೊರತು ದೇವರನ್ನು ಹೊರಗಡೆ ಅಲ್ಲ. ಸೊ ಹಿಂದೂ ಧರ್ಮದಲ್ಲಿ ಈ ದೇವರ ಕಲ್ಪನೆಯಲ್ಲಿ ಶಂಕರಾಚಾರ್ಯರು ಹೇಳಿದ ಅಹಂ ಬ್ರಹ್ಮಾಸ್ಮಿ ಅನ್ನುವ ಕಲ್ಪನೆ ಇದೆಯಲ್ಲ, ಆ ಅಹಂ ಅಹಂ ಬ್ರಹ್ಮಾಸ್ಮಿ ಅನ್ನುವ ಒಂದು ತತ್ವ ಏನಿದೆ, ತತ್ವಮಸಿ ಅಂತ ಏನಿದೆ, ಇದೆಲ್ಲ ಕೂಡ ಮನುಷ್ಯನ ಸಾಧ್ಯತೆಗಳೇನಿವೆ ಅದನ್ನು ಗಗನದ ಎತ್ತರ ಕೇಳಿಸಿ. ನಾನು I can do anything, I am Brahma, ನಾನು ಎಲ್ಲೂ ಹೋಗ್ಬೇಕಲ್ಲ, ಬಟ್ ನನಗೆ ಒಂದು ಸಬ್ಮಿಷನ್ ಬೇಕು. ಈ ಭಕ್ತಿ ಪರಂಪರೆ ಎಲ್ಲ ಒಂದು ಸಬ್ಮಿಷನ್ನಿಂದ ಬಂದಿದ್ದು. ನಿಮಗೆ ದೇವರ ಭಕ್ತಿ ಅನ್ನೋದಿದೆ, ಅದೊಂದು submission. Submission will give you a strength. Submission ಬೇಕು. ಆದರೆ ಅದಕ್ಕೆಲ್ಲ ಹೋಗಿ ಹುಡುಕ್ಬೇಕಾಗಿಲ್ಲ. ನಾನು ನನ್ನ ನಡವಳಿಕೆ ಪ್ರತಿ ಕ್ಷಣ ನಾನು ದೇವರನ್ನು ಹೃದಯದಲ್ಲಿ ಇಟ್ಕೋಬೇಕು. ಯಾರು ದೇವರನ್ನು ಹೃದಯದಲ್ಲಿ ಇಟ್ಟುಕೊಳ್ಳದೆ, ಹೃದಯದಲ್ಲಿ ಸೈತಾನನನ್ನು ಇಟ್ಕೊಂಡು ಹೊರಗಡೆ ದೇವರನ್ನು ಹುಡುಕುವ ಅಯೋಗ್ಯತನ ಇದೆಯಲ್ಲ, ಅದು ಹಾರಿಬಲ್ಲ. ಅದು ಅದರ ಜೊತೆಗೆ ಗುರಿಗಿಂತ ಹಾದಿ ಬಗ್ಗೆ ಇದು ಜಗಳ. ಅಲ್ಟಿಮೇಟ್ಲಿ ನಾವು ಹಿಂದೂಯಿಸಮ್ಲಿ ದೈವರ ಸಾ ಸಾಯುಜ್ಯ ಅಂತೀವಿ, ಇಸ್ಲಾಂನಲ್ಲಿ ಎಸ್ ಅಲ್ಲಾನನ್ನು ಸೇರ್ಕೊಳ್ಳೋದು ಅಂತಾರೆ, ಕ್ರಿಶ್ಚಿಯಾನಿಟಿಲಿ the creator we are going to ಇದು ಅಂತ. ಸೊ ಅದಕ್ಕೆ ಯಾವ ದಾರಿಗಳು ಅನ್ನೋದು ಬೇರೆ ಬೇರೆ ಧರ್ಮಗಳು ಬೇರೆ ಬೇರೆ ದಾರಿ ಹೇಳ್ತಾರೆ, ಹಿಂದೂಯಿಸಮ್ ದಾರಿ ಹೇಳ್ತಾರೆ. ಆದ್ದರಿಂದ ದಾರಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ, ಮುಖ್ಯವಾಗುವುದು ಗುರಿ ಅಂತ.
ಇನ್ನು ಮತಾಂತರದ ವಿಷಯಕ್ಕೆ ಬರೋದಾದರೆ, ಮತಾಂತರ ವಿರೋಧಿ ಕಾನೂನನ್ನು ತರೋದಕ್ಕೆ ಹೊರಟಿರುವ ಸರ್ಕಾರ, ಮತಾಂತರ ಅಂದ ತಕ್ಷಣ ನಮಗೆ ಮೊದಲು ಕಾಣಿಸೋದು ಈ ಅಲ್ಪಸಂಖ್ಯಾತರ ವಿರುದ್ಧದ ಧೋರಣೆ ಅಲ್ವಾ?
ಅನುಮಾನನೇ ಇಲ್ಲ. ಈ ಮತಾಂತರದ ವಿರುದ್ಧ ಧ್ವನಿಯನ್ನು ಮೊದಲು ಎತ್ತಿಗೆಲ್ಲ ಮಾಡಿದವರು ಪೇಜಾವರದ ಒಬ್ಬರು ಸ್ವಾಮಿಗಳಿದ್ದರು ಅಲ್ವಾ, ತೀರ್ಕೊಂಡಿದ್ದಾರೆ ಪಾಪ. ಅವರು ಮತಾಂತರ ಮತಾಂತರ ಅಂದ್ಕೊಂಡು ಓಡಾಡ್ತಿದ್ರು ಅಲ್ಲೆಲ್ಲ. ಸೊ ಅದಾದ ಮೇಲೆ ಈ ಹಿಂದೂ ಸಂಘಟನೆಗಳನ್ನು ಭಾಳ ಮತಾಂತರದ ಭಾಳ ಮುಖ್ಯವಾಗಿ ಪರಿಗಣಿಸಿದ್ವು. ಮುಸ್ಲಿಮ ಮುಸ್ಲಿಮರು ಎಲ್ಲ ಇಸ್ಲಾಂ ಪ ಮೊದಲು ಒಂದು ಮಾತು ಹೇಳಲಾಗ್ತಾ ಇತ್ತು, ಮೊಘಲರು ಬಂದಾಗ ಇನ್ನೊಂದು ಬಂದಾಗ ಎಲ್ಲ ಕೂಡ ಮುಸ್ಲಿಂ ಧರ್ಮಕ್ಕೆ ಮತಾಂತರಿಸಲಾಯಿತು, ಅದು ರಾಂಗ್ ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ. ಯಾಕೆಂದರೆ ನೋಡಿ, ಎಲ್ಲ ಮುಸ್ಲಿಂ ಅರಸರುಗಳ ರಾಜಧಾನಿ ದೆಹಲಿ ಆಗಿತ್ತು ಅಲ್ವಾ. ದೆಹಲಿಯಲ್ಲಿ ನೀವು ಮತಾಂತರ ನಡೆದಿದ್ದರೆ ಈಗಲೂ ಕೂಡ ದೆಹಲಿಯಲ್ಲಿ ಮುಸ್ಲಿಮರ ಜನಸಂಖ್ಯೆ ಹದಿನಾಲ್ಕು ಪರ್ಸೆಂಟ್ ಇದೆ. ನೀವು ಮುಸ್ಲಿಂ ಅರಸರ ರಾಜಧಾನಿಯಲ್ಲಿ ಮತಾಂತರ ನಡೀತಾ ಇದ್ದರೆ ಅಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಗಬೇಕಾಗಿತ್ತಲ್ವಾ. That is self wrong. ಅದಾದ ಮೇಲೆ ಕ್ರಿಶ್ಚಿಯನ್ರುಗಳು ಬ ಏನು ಕ್ರಿ ಮಿಷನರಿಗಳು ಬಂದರು. ಮಿಷನರಿಗಳು ಬಂದಾಗ ಅವರು ಕಾನ್ಸಂಟ್ರೇಟ್ ಮಾಡಿದ್ದು ಬುಡಕಟ್ಟು ಜನಾಂಗ, ದಲಿತರು, ಇನ್ನೊಂದು ಯಾರು ಹಿಂದೂ ಧರ್ಮದಲ್ಲಿ ಸಿ ತುಳಿತಕ್ಕೆ ಒಳಗಾಗಿದ್ದಾರೋ ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಅವ್ರನ್ನ ಕ್ರಿಶ್ಚಿಯಾನಿಟಿಗೆ ಬದಲು ಮಾಡಿದ್ದು ನಿಜ ಅಲ್ವಾ. ಅದು ಆಗೋದು ಯಾಕಾಯಿತು? ಫಾರ್ ಎಕ್ಸಾಂಪಲ್ಲು, ಈಗ ನಿನ್ನೆ ಹೌಸ್ನಲ್ಲಿ ಗಲಾಟೆ ಆಗಿದ್ದು, ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ತಾಂಡಾಗಳಲ್ಲಿ ಈ ಕನ್ವರ್ಷನ್ ನಡೀತಿದೆ ಅಂತ ಎಮ್ ಎಲ್ ಎಗಳು ಯಾರ್ಯಾರು ಕೂಗ್ತಾರೆ. ನನ್ನ ಪ್ರಶ್ನೆ ಇದೆ, ತಾಂಡಾಗಳಲ್ಲಿರುವ ಬಡತನವನ್ನು ನಿಮ್ಮ ಧರ್ಮ ನೀವು ಬಗೆಹರಿಸದೇ ಇದ್ದರೆ, ನಿಮ್ಮ ಧರ್ಮ ನಿಮಗೆ ಅನ್ನ ಕೊಡದಿದ್ದರೆ ನಾನು ಯಾವ ಧರ್ಮ ಬೇಕಾದರೂ ಹೋಗ್ತೀನಿ ಕಣ್ರಿ, ಅಲ್ಟಿಮೇಟ್ಲಿ ನನಗೆ ಹಸು ಮುಖ್ಯ. ಅದನ್ನು ನೀವು ಹೆಂಗೆ ಡಿನೈ ಮಾಡ್ತೀರಿ? ನಿಮಗೆ ತಾಂಡಾದಲ್ಲಿರುವ ಹಿಂದುಳಿದ ವರ್ಗದವ್ರನ್ನ ಸಮಾಜದ ಮುಖ್ಯವಾಹಿನಿ ಕ ಕರ್ತಂದು ಒಂದು ಸಮಾನವಾದ ಇದನ್ನು ನಿರ್ಮಾಣ ಮಾಡೋಕ್ಕೆ ಯಾಕಾಗಲ್ಲ? ಕೆಳವರ್ಗದ ದಲಿತರನ್ನು, ಹಿಂದುಳಿದ ವರ್ಗದವ್ರ ಹೆಣ್ಮಕ್ಳನ್ನು ಯಾಕೆ ಬ್ರಾಹ್ಮಣರು, ಒಕ್ಕಲಿಗರು, ಮೇಲ್ಜಾತಿಯವ್ರ ಮದುವೆ ಆಗಲ್ಲ? ನೀವು ಮದುವೆ ಆಗೋ ಮೂಲಕ ಅವ್ರನ್ನ ಸಾಮಾಜಿಕವಾಗಿ ನಿಮಗೆ ಸೇರಿಸ್ಕೊಳ್ಳಿ, ಆರ್ಥಿಕವಾಗಿ ಕೊಡಿ. ಆವಾಗ ಯಾಕೆ ಬೇರೆ ಧರ್ಮಕ್ಕೆ ಹೋಗ್ತಾರೆ? ನೀವು ಅವ್ರನ್ನ ತಗೊಂಡು ಹೋಗ್ಬಿಟ್ಟು ಕೊಳಗೇರಿಲಿರ್ತೀರಿ, ಅವ್ರಿಗೆ ದೇವಸ್ಥಾನದ ಪ್ರವೇಶ ಕೊಡಲ್ಲ. ಮೊನ್ನೆ ನಿನ್ನೆ ನಡೆದಿದೆ, ಎಲ್ಲೋ ಪತ್ರಿಕೆಯಲ್ಲಿ ಬಂತು ನೋಡಿ, ದೇವಸ್ಥಾನದ ಒಳಗೆ ಪ್ರವೇಶ ಕೊಡಲ್ಲ ನೀವು, ಅವ್ರನ್ನ ಊರನ್ನ ಹೊರಗಿಡ್ತೀರಿ. ನಂತರ ಅವ್ರು ಬೇರೆ ಧರ್ಮಕ್ಕಾದ್ರೆ ಆಮಿಷ ಒಡ್ಡಲಾಗಿ ತಡಿತೀವಿ, ಕೂಗಾಡಿ ಇದ್ರ ವಿರುದ್ಧ. ದಲಿತರಿಗೆ ದೇವಸ್ಥಾನದ ಒಳಗಡೆ ಪ್ರವೇಶ ಕೊಡಲ್ಲ ಅಂತ ಹೇಳಿ ಮಾಡ್ತಾರಲ್ಲ, ಅವ್ರ ವಿರುದ್ಧ ಪ್ರತಿಭಟನೆ ಯಾಕೆ ಮಾಡಲ್ಲ? ಧ್ವನಿ ಯಾಕೆ ಕೊಡಿಸಲ್ಲ ನೀವು? ಎಲ್ಲ ನಿಮ್ಮ ಧ್ವನಿ ಅಡಿಗೆ ಹೋಗಿದೆ ನಿಮಗೆ. ಅದನ್ನೆಲ್ಲ ಬಿಟ್ಬಿಟ್ಟು ಈಗ ಬಂದ್ಕೊಂಡು ಮತಾಂತರಕ್ಕೆ ಕಾನೂನು ಮಾಡ್ತೀನಿ ಅಂತಂದರೆ ಧರ್ಮ ಅನ್ನೋದು ನನ್ನ ಹಕ್ಕು ಕಣ್ರಿ. ನಾನು ಹಿಂದೂ ಆಗಿರ್ಬೋದು, ನಾನು ಕ್ರಿಶ್ಚಿಯನ್ ಆಗಿರ್ಬೋದು, ನಾನು ಮುಸ್ಲಿಂ ಆಗಿರ್ಬೋದು, ಏಕಕಾಲದಲ್ಲಿ ಅದೆಲ್ಲ ತಾತ್ವಿಕತೆಯನ್ನು ನನ್ನಲ್ಲಿ ಅಳವಡಿಸ್ಕೊಂಡು ನಾನು ದೇವರನ್ನು ಕಾಣೋದಕ್ಕೆ ಟ್ರೈ ಮಾಡ್ಬೋದು. ದೇವರು ನನ್ನ ಒಳಗೆ ಪ್ರತಿಷ್ಠಾಪಿಸ್ಕೊಂಡ್ರೆ ನನ್ನ ದೇವರಿಗೆ ರೂಪ ಇಲ್ಲ, ನನ್ನ ದೇವರಿಗೆ ಗುಣ ಗುಣ ಇಲ್ಲ, ನನ್ನ ದೇವರಿಗೆ ಬಣ್ಣ ಇಲ್ಲ, ಅವನು ನನ್ನ ದೇವರು. ದೇವರನ್ನು ವಿಶ್ವವ್ಯಾಪಿ ಅಂತ ಹಿಂದೂಯಿಸಮ್ ಕರೆಯುತ್ತೆ ಅಲ್ವಾ? ಪ್ರತಿ ಒಂದರಲ್ಲೂ ದೇವರಿದ್ದಾನೆ ಅಂತ ನನ್ನ ಹಿಂದೂಯಿಸಮ್ ನನಗೆ ಕಲಿಸಿದೆ. ಅಣು ರೇಣು ತೃಣಕಾಷ್ಟ ಅಂತ ಹೇಳ್ತಾರೆ ನನ್ನ ಹಿಂದೂ ಧರ್ಮ. ಎಲ್ಲ ಕಡೆ ದೇವ್ರು ನೋಡು ಅಂದಾಗ ನೀವು ಯಾಕೆ ಪ ರಸ್ತೆಯಲ್ಲಿ ದೇವ್ರು ನೋಡ್ತೀರಿ? ಯಾಕಪ್ಪ ಇನ್ನೊಂದು ಧರ್ಮ ಅಲ್ಲ ಅನ್ನೋ ಇದು ಅಲ್ಲ, ಅವನು ದೇವರು ಅಂತಾನೆ ಅರ್ಥ. ಅರೇಬಿಕ್ನಲ್ಲಿ ಹೆಸರು, ಅದನ್ನ ಯಾಕೆ ನೀವು ಡಿನೈ ಇದು ಮಾಡ್ತೀರಿ? ಇನ್ನೊಂದು ಧರ್ಮ ಹೋದ ಕಡೆ ನಿಮ್ಗೇನಪ್ಪ ಒಳಗಡೆ ಕೆಳಗಡೆ ಮೆಣಸಿನ್ಕಾಯಿ ಹಾಕ್ದಂಗೆ ಆಗುತ್ತೆ ನಿಮಗೆ? ಏನು ಮಾತಾಡ್ತಾರೆ ಅವ್ನು ಯಾವನೋ ಒಬ್ಬರು ಹಿಂದೂ ವಿಶ್ವ ಹಿಂದೂ ಪರಿಷತ್ ಬಡ್ದು ಒಳಗಾಕಿದ್ರು ಕಾಣುತ್ತೆ. ಗಾಂಧಿ ಕೊಂದವ್ರಿಗೆ ನೀನೇನು ಅಂತ ಸಿ ಎಮ್ ಎ ಮಾತಾಡ್ತಾನೆ. ಅಂಥ ಪರಂಪರೆ ಜಾಸ್ತಿ ಆಗ್ತಾ ಇದೆ. ಅವ್ರನ್ನ ಬಡ್ದು ಯಾಕಾಗುತ್ತೆ ಅಂದರೆ ಅವ್ರು ನೀವು ಪ್ರೋತ್ಸಾಹ ಕೊಡ್ತೀರಿ. ಗಾಂಧಿ ಈ ನಮ್ಮ ಇಡೀ ದೇಶದ ಇವರು ಅವರು ಗಾಂಧಿ ಕೊಂದಿಗೆ ಸಮರ್ಥನೆ ಮಾಡ್ಕೊಂಡವರಿಗೆ ದೇಶದಲ್ಲಿ ಸರಾಗಾಗಿ ಓಡಾಡ್ಬೋದು, ಮಾತಾಡ್ಬೋದು ಅಂದರೆ ಇನ್ಯಾವ ರೀತಿ ದೇಶಪ್ರೇಮ ಇದು?
ಇಲ್ಲಿ ಕಾಣುತ್ತಿರೋದು ವಿವಿಧತೆಯ ವಿರುದ್ಧದ ಧೋರಣೆ ನಿರಂತರವಾಗಿ ನಾವು ನೋಡ್ತಾ ಬಂದಿರುವಂಥದ್ದು. ಆಮೇಲೆ ಯಾವುದೇ ಇನ್ನೊಂದು ಧರ್ಮದ ಬಗ್ಗೆ ಸಹಿಷ್ಣುಗಳಲ್ಲ ಇವರು. ಈ ಅಸಹಿಷ್ಣುತೆ ಮತ್ತೆ ವೈವಿಧ್ಯತೆಯ ವಿರೋಧ ಇದು ಎಲ್ಲಿಗೆ ನಮ್ಮನ್ನು ತೆಗೆದುಕೊಂಡು ಹೋಗುವಂಥದ್ದು?
ಇದು ಈ ರೀತಿ ನನಗೆ ಈ ಕಾನೂನುಗಳು ನನಗೆ ಭಯವನ್ನು ಹುಟ್ಟಿಸ್ತವೆ. ನನ್ನ ನನ್ನ ದೇಶ ಇದೆಯಲ್ಲ, ನನ್ನ ದೇಶದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಬೇಕು ಅಂತ ನಂಬುವನು ನಾನು. ನನಗೆ ಎಲ್ಲ ರೀತಿಯ ಸ್ವಾತಂತ್ರ್ಯ ಇರಬೇಕು ಅಂತ ನಂಬುವನು ನಾನು. ನಾನು ನನ್ನ ಸ್ವಾತಂತ್ರ್ಯಕ್ಕಾಗಿ ಏನು ಬೇಕಾದರೂ ಬಲಿ ಕೊಡ್ತೀನಿ. ನಾನು ನನ್ನ ಸ್ವಾತಂತ್ರ್ಯವನ್ನು ಅಡವಿಡೋದಕ್ಕೆ ನಾನು ಸಿದ್ಧ ಇಲ್ಲ.
ವ್ಯಕ್ತಿ ಸ್ವಾತಂತ್ರ್ಯ ಭಾಳ ಪ್ರಮುಖವಾದ್ದು, ಅದರಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆ. ಇನ್ನೊಂದು, ನನ್ನ ನಡವಳಿಕೆಗಳು ಸಮಾಜಕ್ಕೆ ತೊಂದರೆ ಕೊಡಬಾರ್ದು, ಅಷ್ಟೇ ಮುಖ್ಯವಾದ್ದು. ನಾನು ಸಮಾಜ ವಿರೋಧಿ ಆಗಬಾರ್ದು, ಆದರೆ ನನಗೆ ನನ್ನ ವಾಕ್ ಸ್ವಾತಂತ್ರ್ಯ ಇರಬೇಕು, ನನ್ನ ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು. ಧಾರ್ಮಿಕ ಸ್ವಾತಂತ್ರ್ಯವನ್ನು ನನಗೆ ಗೊತ್ತಿಲ್ಲ, ಇದು ಈ ಕಾನೂನು ಇವರು ಮಾಡಿದರೆ ಅದು ನ್ಯಾಯಾಲಯದ ನಿಲ್ಲುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. I have a doubt. So ಅದ್ರ ಬಗ್ಗೆ ನನಗೆ ಅನುಮಾನಗಳಿವೆ. ಸೊ ಇಂಥ ಕಾನೂನುಗಳಿಂದ ಪ್ರಯೋಜನ ಇಲ್ಲ. ಅದರಿಂದ ಧಾರ್ಮಿಕ ರಕ್ಷಣೆ ಮಾತನಾಡುವಾಗ ಎಲ್ಲಿ ಕಟ್ಟಡಗಳನ್ನು ಎಲ್ಲಿ ನಿರ್ಮಿಸಬೇಕು ಅನ್ನೋದಕ್ಕೆ ನಿಯಮಾವಳಿಗಳನ್ನು ಭಾಳ ಸ್ಪಷ್ಟವಾಗಿ ರೂಪಿಸಬೇಕು. ಒಂದು ಏರಿಯಾದಲ್ಲಿ ಎಷ್ಟು ಧಾರ್ಮಿಕ ಕಟ್ಟಡಗಳು ಇರಬೇಕು ಅನ್ನೋದು ಭಾಳ ಮುಖ್ಯವಾದ್ದು. ನೀವು ಪೂರ್ಣ ಧಾರ್ಮಿಕ ಕಟ್ಟಡಗಳನ್ನ ಕಟ್ಬಿಟ್ಟು ನಾವು ಭಜನೆ ಮಾಡ್ಕೊಂಡು ಜಯ ರಾಮ್ ಜಯ ರಾಮ್ ಅಂತ ಚಪ್ಪಾಳೆ ಹೊಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ದೇಶದಲ್ಲಿ. ನಮಗೂ ಮನೆ ಬೇಕು, ವಸತಿ ಬೇಕು, ಊಟ ಬೇಕು, ಹಸಿವಿದೆ, ಅನ್ನ ಬೇಕು, ಎಲ್ಲ ಬೇಕಾಗಿದೆ. ಸೊ ಅದು ಮುಖ್ಯ ಅನ್ನೋದು ಈ ಸರ್ಕಾರಕ್ಕೆ ಅರ್ಥ ಆಗಬೇಕು, ಈ ಜನರಿಗೆ ಬುದ್ಧಿ ಬರಬೇಕು ಅನ್ನೋದಷ್ಟೇ ನಾನು ಹೇಳೋದು.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಎಸ್ ಪ್ರಿಯ ವೀಕ್ಷಕರೇ, ನಾಳೆ ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಬರ್ತೀವಿ. ಕೊನೆ ಮಾತು, ದಯವಿಟ್ಟು ದೇವರನ್ನು ನಿಮ್ಮ ಹೃದಯದ ಒಳಗಡೆ ಪ್ರತಿಷ್ಠಾಪಿಸಿಕೊಳ್ಳಿ. ಪ್ರತಿ ಕ್ಷಣದಲ್ಲೂ ನೀವು ಮಾಡುವಾಗ ನಿಮ್ಮ ಒಳಗಿನ ದೇವರನ್ನು ಪ್ರಶ್ನಿಸಿ, ನಾನು ಮಾಡ್ತಾ ಇದ್ದು ಸರಿಯಾಗಿ ಮಾಡ್ತಿದ್ದೀನಾ, ತಪ್ಪು ಮಾಡ್ತಿದ್ದೀನಾ, ಹೇಳು ದೇವರೇ ಅಂತ ನಿಮ್ಮ ಒಳಗೆ ಕೇಳಿ. ಒಳಗಿನ ಮಾತು ನಮ್ಮನ್ನು ಬೆಳೆಸುತ್ತೆ ಹೊರತು ಹೊರಗಿನ ಮಾತಲ್ಲ. ಎನಿವೆ, ಇದಾಗಿತ್ತು ಇವತ್ತರ ಚರ್ಚೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.